ಈಗ ನಾನು ಹೇಳ್ಕೊಡುವಂತಹ ಲೆಮನ್ ಜ್ಯೂಸ್ ಪೌಡರ್ನ ಒಂದೇ ಒಂದು ಚಮಚ ಸಾಕು, ಒಂದು ಫುಲ್ ಗ್ಲಾಸಷ್ಟು ಲೆಮನ್ ಜ್ಯೂಸನ್ನ ತಕ್ಷಣವಾಗಿ ಮಾಡಿಕೊಂಡು ಕುಡಿಬೋದು. ಒಂದೇ ಒಂದು ಚಮಚ ಸಾಕು. ಹಾಗೆ ಇದನ್ನು ಮಾಡೋದಕ್ಕೆ ಹೆಚ್ಚು ಇಂಗ್ರೀಡಿಯೆಂಟ್ಸ್ ಎಲ್ಲ ಏನು ಬೇಡ, ಆರಾಮಾಗಿ ಮಾಡ್ಕೋಬೋದು. ಹಾಗೆ ನಿಂಬೆಹಣ್ಣು ಪಾನಕ ಮಾಡಬೇಕು ಅಂದ ತಕ್ಷಣ ನಿಂಬೆಹಣ್ಣು ಹುಡ್ಕೋ ಅವಶ್ಯಕತೆ ಇಲ್ಲ, ಫಟಾಫಟ್ ಅಂತ ಮಾಡ್ಕೋಬೋದು. ಬನ್ನಿ ಇದರ ರೆಸಿಪಿನ ಹೇಳ್ಕೊಡ್ತೀನಿ. ಇದಕ್ಕೆ ನಾನಿಲ್ಲಿ 5 ನಿಂಬೆಹಣ್ಣನ್ನು ತಗೊಂಡಿದ್ದೀನಿ. ನೀವು ಎಷ್ಟು ಮಾಡ್ತೀರಾ ಆದಮೇಲೆ ಕ್ವಾಂಟಿಟಿ ನೋಡಿ ಯೂಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಹಣ್ಣಾಗಿರೋಂಥ ನಿಂಬೆಹಣ್ಣು ತೊಗೊಳ್ಳಿ, ಕಾಯಿ ರೀತಿ ಇರೋದು ತೊಗೋಬೇಡಿ. ಆಗ ಆ ಲೆಮನ್ ಜ್ಯೂಸ್ ಪೌಡರು ಕಹಿ ಬಂದುಬಿಡುತ್ತೆ. ಹಾಗಾಗಿ ಹೀಗೆ ಈ ರೀತಿ ಚೆನ್ನಾಗಿ ಹಣ್ಣಾಗಿರೋ ನಿಂಬೆಹಣ್ಣು ತೊಗೊಂಡು ಚೆನ್ನಾಗಿ ತೊಳೆದು ಒರೆಸಿಟ್ಕೊಂಡು ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ, ಆಗ ಅದು ಪೂರ್ತಿ ರಸ ನಮಗೆ ಸಿಕ್ಕತ್ತೆ. ಸೊ ನೋಡಿ, ಇದನ್ನೆಲ್ಲ ಈಗ ಈ ರೀತಿ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಳ್ತೀನಿ. ನೋಡಿ, ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಅಳತೆ ಮಾಡಿ ಇಟ್ಕೋಬೇಕು. ಹಾಗಾಗಿ ಮೊದಲಿಗೆ ಒಂದು ಬೌಲ್ಗೆ ನಾನು ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿ ನಿಂಬೆಹಣ್ಣನ್ನು ಹಿಂಡಿ ಇಟ್ಕೊಳ್ತಾ ಇದ್ದೀನಿ. ಈ ಪೌಡರು ಒಂದ್ಸಲಿ ಮಾಡಿಟ್ಕೊಂಡ್ರೆ ನೀವು ಒಂದು ವರ್ಷದ ತನಕ ಹಾಗೆ ಇಟ್ಕೋಬೋದು, ಏನೂ ತೊಂದರೆ ಇಲ್ಲ, ಹಾಳಾಗೋದಿಲ್ಲ, ಏನೂ ಆಗಲ್ಲ. ನೀವು ಔಟ್ಸೈಡ್ ಕೂಡ ಇಟ್ಕೋಬೋದು, ಅಂದರೆ ಫ್ರಿಜ್ಜಿಂದ ಹೊರಗಡೆಗೆ ಏನು ತೊಂದರೆ ಇಲ್ಲ. ಬಟ್ ಇರುವೆ ಕಾಟ ಇರುತ್ತೆ ಅನ್ನೋರು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡ್ಕೋಬೋದು. ಒಂದೇ ನಿಮಿಷಕ್ಕೆ ನಿಂಬೆಹಣ್ಣಿನ ಜ್ಯೂಸ್ ರೆಡಿ ಆಗೋಗುತ್ತೆ. ಸೊ ನೋಡಿ, ನಾನಿಲ್ಲಿ ಪೂರ್ತಿ ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಇಲ್ಲಿ ಇಷ್ಟು ಬಂದಿದೆ. ಸೊ ಈಗ ಇದರಲ್ಲಿ ಆ ಸೀಡ್ಸ್ ಎಲ್ಲ ಕಾಣ್ತಾ ಇದೆ ಅಲ್ವಾ, ನಿಂಬೆಹಣ್ಣಿನ ಬೀಜಗಳು, ಅದನ್ನೆಲ್ಲ ಪೂರ್ತಿಯಾಗಿ ತೆಗಿಬೇಕು. ಒಂದು ಸಣ್ಣ ಬೀಜ ಕೂಡ ಬಿಡಬೇಡಿ, ಅದು ಇದ್ದರೆ ಕೊನೆಗೆ ಅದು ಕಹಿ ಬಂದುಬಿಡುತ್ತೆ. ಹಾಗಾಗಿ ಒಂದು ಬೀಜನೂ ಬಿಡದೆ ಪೂರ್ತಿಯಾಗಿ ಈ ರೀತಿ ಸ್ಪೂನ್ ಯೂಸ್ ಮಾಡಿಕೊಂಡು ಎಲ್ಲ ಬೀಜವನ್ನು ಸಪ್ರೇಟ್ ಮಾಡ್ಕೊಳ್ಳಿ. ಅದು ಬರೀ ನಿಂಬೆಹಣ್ಣಿನ ಜ್ಯೂಸ್ ಮಾತ್ರ ಉಳ್ಕೋಬೇಕು. ನೋಡಿ, ಈಗ ನಾನು ಅಳತೆ ಮಾಡಿ ಅದ್ರ ಪ್ರಕಾರನೇ ಹಾಕ್ಕೊಳ್ತಾ ಇದ್ದೀನಿ. ಈ ಬೌಲಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ನಿಂಬೆ ಹಣ್ಣಿನ ರಸ ಇದೆ. ಅದನ್ನು ಒಂದು ಅಗಲವಾದ ತಟ್ಟೆಗೆ ಹಾಕ್ಕೊಳ್ತೀನಿ. ಈಗ ಇದಕ್ಕೆ ಸಕ್ಕರೆ ಹಾಕಬೇಕು. ಇಷ್ಟು ಇದಕ್ಕೆ ನಾನು 4 ಅಳತೆಯಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇದೇನು ಇಷ್ಟೊಂದು ಸಕ್ಕರೆ, ತೀರಾ ಹೆವಿ ಆಗಲಿಲ್ವ ಅಂದರೆ ಖಂಡಿತ ಇಲ್ಲ. ನಾನಿಲ್ಲಿ ನಿಂಬೆಹಣ್ಣಿನ ಜ್ಯೂಸ್ ಏನು ತೊಗೊಂಡು ಅದನ್ನು ಡೈಲ್ಯೂಟ್ ಮಾಡಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕ್ಕೊಂಡಿರೋದ್ರಿಂದ ಅಷ್ಟು ಸಕ್ಕರೆ ಖಂಡಿತವಾಗಲೂ ಬೇಕು, ಇಲ್ಲ ಸಿಹಿ ಇರೋದಿಲ್ಲ. ಆಮೇಲೆ ಸ್ವಲ್ಪ ಒಣಶುಂಠಿ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೇಗೆ ಅಂದರೆ ಆ ನಿಂಬೆಹಣ್ಣಿನ ರಸದಲ್ಲಿ ಸಕ್ಕರೆ ಚೆನ್ನಾಗಿ ಹೊಂದ್ಕೋಬೇಕು ನೀಟಾಗಿ. ನೋಡಿ, ಈ ರೀತಿ ನೀರಾಗುತ್ತೆ, ಇಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕೋದ್ರಿಂದ ಆ ಸಿಹಿ ಅಂಶ ಏನಿರುತ್ತೆ ಅದು ಬ್ಯಾಲೆನ್ಸ್ ಆಗುತ್ತೆ, ಒಳ್ಳೆ ರುಚಿ ಕೊಡುತ್ತೆ. ಹಾಗಾಗಿ ಉಪ್ಪನ್ನು ಕೂಡ ಇಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿ ತಟ್ಟೆಗೆ ಸಂಪೂರ್ಣವಾಗಿ ಇದನ್ನು ಸ್ಪ್ರೆಡ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಅಗಲವಾದ ತಟ್ಟೆನ ತಗೋಬೇಕಂತ ಹೇಳಿದ್ದು. ಸೊ ನೋಡಿ, ಈ ರೀತಿ ಸ್ಪ್ರೆಡ್ ಮಾಡಿ ಇದನ್ನು ಪೂರ್ತಿ ರಾತ್ರಿ ಅಥವಾ ಪೂರ್ತಿ ಹಗಲು ಅದು ಎಲ್ಲಿವರೆಗೂ ಫುಲ್ಲು ಡ್ರೈ ಆಗಲ್ವೋ ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಒಣಗಿಸ್ಕೋಬೇಕು. ಖಂಡಿತವಾಗ್ಲೂ ಇದನ್ನು ಬಿಸಿಲಲ್ಲಿ ಒಣಗಿಸ್ಬೇಡಿ. ಮನೆಯಲ್ಲಿ ಹೇಗೂ ಫ್ಯಾನ್ ಹಾಕ್ಕೊಳ್ತೀರಾ, ಆ ಫ್ಯಾನ್ ಕೆಳಗಡೆನೆ ಒಣಗಿಸ್ಕೊಳ್ಳಿ.
ನೋಡಿ, ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಇಷ್ಟು ಗಟ್ಟಿಯಾಗಿದೆ. ಇದನ್ನು ಸ್ಪೂನಲ್ಲೆಲ್ಲ ಚೆನ್ನಾಗಿ ಈ ರೀತಿ ತೆಗೆದು ಇನ್ನೊಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಹರಡ್ತಾ ಇದ್ದೀನಿ ಗಾಳಿಗೆ. ಸೊ ಫುಲ್ ಡೇ ಇದು ಫ್ಯಾನ್ ಗಾಳಿನಲ್ಲೇ ಒಣಗಬೇಕು ಆ ರೀತಿ. ಸೊ ನೋಡಿ, ಈ ರೀತಿ ಮಾಡಿ ಇಟ್ಟಷ್ಟು ಅದು ಎಷ್ಟು ಬೇಗ ಡ್ರೈ ಆಗುತ್ತೆ ಅಷ್ಟು ನಮಗೆ ಒಳ್ಳೆಯದು. ನೋಡಿ, ಇದು ನೆಕ್ಸ್ಟ್ ಡೇ ಬೆಳಗ್ಗೆ ತೋರಿಸ್ತಾ ಇರೋದು. ಅದು ಗಟ್ಟಿಯಾಗಿದೆ, ಆದರೆ ನೆನ್ನೆಗಿಂತ ಕಂಪೇರ್ ಮಾಡಿದ್ರೆ ಗಟ್ಟಿಯಾಗಿದೆ ಹೊರತು ಪೂರ್ತಿ ಗಟ್ಟಿಯಾಗಿಲ್ಲ. ನೋಡಿ, ಈ ರೀತಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಕೆಳಗಿನ ಲೇಯರ್ ಕೆಳಗೆ ಉಳಿದ್ಬಿಡುತ್ತೆ, ಮೇಲಿನ ಲೇಯರ್ ಮೇಲೆ. ಹಾಗಾಗಿ ಮಿಕ್ಸ್ ಮಾಡಿ ಒಮ್ಮೆ ಚೆನ್ನಾಗಿ ಒಣಗೋದಕ್ಕೆ ಬಿಡಬೇಕು. ಸೊ ನೋಡಿ, ಇದು ನೆಕ್ಸ್ಟ್ ಡೇ. ಇದು ಹೇಗೆ ನಿಮಗೆ ಗೊತ್ತಾಗುತ್ತೆ ಕರೆಕ್ಟಾಗಿ ಒಣಗಿದೆ ಅಂದರೆ, ಅದು ನೀವು ಮುಟ್ಟಿದಾಗ ಕೈಗೆ ಅಂಟ್ಕೋಬಾರ್ದು, ಸ್ವಲ್ಪನೂ ಕೈಗೆ ಅಂಟ್ಕೋಬಾರ್ದು. ಈಗ ನೋಡಿ, ಇನ್ನೂ ಸ್ವಲ್ಪ ಅಂಟ್ಕೊಳ್ತಾ ಇದೆ ಅಲ್ವಾ, ಪೂರ್ತಿಯಾಗಿ ಅದು ಅಂಟ್ಕೋಬೇಕು. ಇಲ್ಲಾಂದರೆ ಅದು ಮಿಕ್ಸಿ ಜಾರ್ಗೂ ಅಂಟ್ಕೊಂಡು ಸರಿಯಾಗಿ ಪುಡಿ ಆಗೋದಿಲ್ಲ. ಹಾಗಾಗಿ ನೀವು ಇದನ್ನು ಪೂರ್ತಿ ಒಣಸ್ಕೋಬೇಕು. ನೋಡಿ, ಈ ರೀತಿ ಮತ್ತೆ ಇನ್ನೊಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಲ್ವಾ, ಫಸ್ಟ್ ಡೇಗೂ ಸೆಕೆಂಡ್ ಡೇಗೂ ಹಾಗೆ ಈ ದಿನಕ್ಕೂ ಎಷ್ಟು ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಲ್ವಾ. ಸೊ ನೋಡಿ, ಮತ್ತೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಎಲ್ಲ ನೀಟಾಗಿ ತಟ್ಟೆಗೆ ಪೂರ್ತಿಯಾಗಿ ಹರಡಬೇಕು. ಇದು ನೋಡಿ, ಇದು ಕೂಡ ಮರುದಿನ. ಇದೀಗ ಪೂರ್ತಿಯಾಗಿ ಒಣಗಿದೆ, ಸ್ವಲ್ಪನೂ ಇದು ಒದ್ದೆ ಅಂಶ ಇಲ್ಲ, ನೀಟಾಗಿ ಎಲ್ಲ ಒಂದು ಕಲ್ ಸಕ್ಕರೆ ಬರುತ್ತಲ್ವ ಆ ರೀತಿ ಆಗಿರುತ್ತೆ. ಇದನ್ನು ಟೇಸ್ಟ್ ಮಾಡೋಕ್ಕೂ ತುಂಬ ಚೆನ್ನಾಗಿತ್ತು, ಹುಳಿ ಹುಳಿಯಾಗಿ ಸ್ವೀಟಾಗಿ ಒಳ್ಳೆ ಫ್ಲೇವರ್ ಕೊಡ್ತಾಯಿತ್ತು. ಸೊ ನೋಡಿ, ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಸತಿ ಪೌಡರ್ ರೀತಿಯಲ್ಲಿ ಮಾಡ್ಕೋಬೇಕು. ಅಂದರೆ ತಟ್ಟೆಗೆ ಏನೇನು ಅಂಟ್ಕೊಂಡಿರುತ್ತಲ್ವ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ ನಂತರ ಈ ರೀತಿ ಬರುತ್ತೆ. ಈಗ ನೀವಿಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಆದರೂ ಹಾಕ್ಕೋಬೋದು, ಇಲ್ಲ ಕಾಳು ಮೆಣಸಿನ ಪುಡಿ ಆದರೂ ಹಾಕ್ಕೋಬೋದು. ಇದನ್ನೆಲ್ಲ ಇದಕ್ಕೆ ಹಾಕೋದ್ರಿಂದ ಬಿಸಿಲಿಂದ ಬಂದು ತಕ್ಷಣ ಕುಡಿದಾಗ ಥಂಡಿ ಆಗೋದಿಲ್ಲ. ಸೊ ಇದನ್ನೆಲ್ಲ ಹಾಕಿ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಫುಲ್ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಹೇಗಿದ್ರೂ ಅದು ಡ್ರೈ ಆಗಿರುತ್ತಲ್ವ, ಸೊ ನಿಮಗೆ ಅದು ನೀಟಾಗಿ ಹೊಂದ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಇದನ್ನೆಲ್ಲ ಈಗ ಮಿಕ್ಸಿ ಜಾರ್ಗೆ ಹಾಕಿ ನೀಟಾಗಿ ಪುಡಿ ಮಾಡ್ಕೋಬೇಕು. ಸ್ವಲ್ಪ ಬಿಟ್ಟು ಬಿಟ್ಟು ಪುಡಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸಿ ಜಾರ್ ಬಿಸಿ ಆಯಿತು ಅಂತ ಹೇಳಿದ್ರೆ ಪುಡಿ ಬಂದು ಅದು ಸಕ್ಕರೆ ಮೆಲ್ಟ್ ಆಗಿಬಿಡುತ್ತೆ. ಹಾಗಾಗಿ ನೋಡಿ ನೋಡಿ ಪುಡಿ ಮಾಡ್ಕೊಳ್ಳಿ. ಪುಡಿ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡ್ತಾ ಇದ್ದೀರಲ್ವ, ಎಷ್ಟು ಸೂಪರಾಗಿ ಕಾಣ್ತಾ ಇದೆ. ಇದು ಬಣ್ಣ ಎಷ್ಟು ಚೆನ್ನಾಗಿ ಬಿಳಿಯಾಗಿ ಬಂದಿದೆ ಅಂದರೆ ಇಲ್ಲಿ ಕಾಣ್ತಾ ಇರೋದಕ್ಕಿಂತನೂ ಪೂರ್ತಿ ಬಿಳಿದಾಗಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಇದನ್ನು ಫುಲ್ಲು ಫೈನ್ ಪೌಡರ್ ಮಾಡ್ಕೋಬೇಕು, ಸ್ವಲ್ಪನೂ ತರಿ ತರಿ ಇರಬಾರ್ದು. ಇದನ್ನು ಆಮೇಲೆ ನಾವು ಇದನ್ನು ಸ್ಟ್ರೈನ್ ಮಾಡ್ಕೊಡೋದಾಗಲಿ ಏನು ಮಾಡಲ್ಲ, ಡೈರೆಕ್ಟಾಗಿ ಯೂಸ್ ಮಾಡಬೇಕು. ಹಾಗಾಗಿ ಇದನ್ನು ಫುಲ್ಲು ಆದಷ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಬಟ್ ನಾನು ಹೇಳ್ದಂಗೆ ಮಿಕ್ಸಿ ಕಂಟಿನ್ಯೂಸ್ ಆಗಿ ರನ್ ಮಾಡಬೇಡಿ. ಮಿಕ್ಸಿ ಜಾರ್ ಬಿಸಿ ಆಯಿತು ಅಂತ ಹೇಳಿದ್ರೆ ಅದು ಮೆಲ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಡ್ರೈ ಪೌಡರ್ ಇರೋದಿಲ್ಲ. ಹಾಗಾಗಿ ನೋಡಿ ನೋಡಿ ಮಾಡ್ಕೊಳ್ಳಿ. ನೋಡಿದ್ರೆ ಎಷ್ಟು ಬೇಗ ಲೆಮನ್ ಜ್ಯೂಸ್ ಪೌಡರ್ ರೆಡಿ ಆಗೋಯ್ತು ಅಂತ. ಇದನ್ನು ಜಸ್ಟು ಒಂದು ಲೋಟಕ್ಕೆ ಒಂದೇ ಒಂದು ಚಮಚದಷ್ಟು ಪುಡಿ ಹಾಕ್ತು ಅಂತ ಹೇಳಿದ್ರೆ ಲೆಮನ್ ಜ್ಯೂಸ್ ರೆಡಿಯಾಗೇ ಹೋಗುತ್ತೆ. ಒಂದೇ ಒಂದು ನಿಮಿಷ ಸಾಕು, ಅಷ್ಟು ಬೇಗ ಲೆಮನ್ ಜ್ಯೂಸ್ ರೆಡಿ ಆಗುತ್ತೆ. ಮನೆಗೆ ದಿಢೀರಂತ ಗೆಸ್ಟ್ ಬಂದಾಗ ಅಥವಾ ನಾವು ಬಿಸಿಲಿಂದ ಬಂದಾಗ ನಿಂಬೆಹಣ್ಣು ಪಾನಕ ಕುಡಿಬೇಕು ಅಂತ ಅನಿಸಿದ್ರು ಕೂಡ ಅಯ್ಯೋ ನಿಂಬೆಹಣ್ಣು ತರಬೇಕು, ಅಥವಾ ನಿಂಬೆಹಣ್ಣು ಮನೇಲಿದ್ದರೂ ಕೂಡ ಅದನ್ನು ಕಟ್ ಮಾಡ್ಕೋಬೇಕು, ಹಾಗೆ ಇನ್ನು ಉಳಿದಿದ್ದೆಲ್ಲ ಮಿಕ್ಸ್ ಮಾಡಿ ಮಾಡ್ಕೋಬೇಕು ಅನ್ನೋ ಗೋಜಿಲ್ವೇ ಇಲ್ಲ. ಇದನ್ನು ತಕ್ಷಣ ಒಂದು ಚಮಚ ತಗೊಂಡು ನೀರಿಗೆ ಹಾಕಿದ್ರೆ ನಿಂಬೆಹಣ್ಣು ಪಾನಕ ರೆಡಿಯಾಗೇ ಹೋಗುತ್ತೆ.